ಹೊಸಕೋಟೆ ನಗರದಲ್ಲಿ ಮುಸ್ಲಿಮರ ಪವಿತ್ರ ಹಬ್ಬಗಳಲ್ಲಿ ಒಂದಾದಂತಹ ಈದ್ ಮಿಲಾದ್ ಹಬ್ಬವನ್ನು ಸಾಕಷ್ಟು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಿದರು. ಹೊಸಕೋಟೆ ನಗರದ ಹಳೆ ಬಸ್ ನಿಲ್ದಾಣದ ಬಳಿ ವೇದಿಕೆಯನ್ನು ನಿರ್ಮಾಣ ಮಾಡುವುದರ ಮೂಲಕ ಶಾಸಕ ಶರತ್ ಬಚ್ಚೇಗೌಡ ಅವರವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು. ಈ ಒಂದು ಸಮಯದಲ್ಲಿ ಮೆರವಣಿಗೆ ಕಾರ್ಯಕ್ರಮಕ್ಕೆ ಶಾಸಕ ಶರತ್ ಬಚ್ಚೇಗೌಡರವರು ಚಾಲನೆಯನ್ನು ನೀಡಿದರು. ಬಳಿಕ ವೇದಿಕೆ ಕಾರ್ಯಕ್ರಮದಲ್ಲಿ ಮುಸ್ಲಿಂ ಸಮುದಾಯದ ಮುಖಂಡರಿಂದ ಗೌರವ ಸಮರ್ಪಣೆಯನ್ನು ಸ್ವೀಕಾರ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಜಾಮಿಯಾ ಮಸೀದಿ ಸದಸ್ಯರಾದ ಸೈಯದ್ ನವಾಜ್, ಜಾಮಿಯಾ ಮಸೀದಿ ಅಧ್ಯಕ್ಷ ಮಜುಂದಾರ್ ಪಾಷಾ, ವಕ್ಫ್ ಮಾಜಿ ಅಧ್ಯಕ್ಷ ನಿಸಾರ್ ಅಹ್ಮದ್, ಸಗೀರುಲ್ಲಾ, ಸಗೀರ್ ಅಹ್ಮದ್, ಅಂಜು, ಸಿರಾಜ್, ಅಖಿಲ್ ಅಹ್ಮದ್, ಅಬ್ದುಲ್ಲಾ ಸಾಬ್, ಗುಲ್ಸಾದ್, ಹಬೀಬುಲ್ಲಾ, ರೆಹಮಾನ್, ಇರ್ಷಾದ್, ಕದೀರ್, ಬಿಎಂಆರ್ಡಿಎ ಅಧ್ಯಕ್ಷ ಕೇಶವಮೂರ್ತಿ, ಸದಸ್ಯ ಸುಬ್ಬರಾಜು, ಉದ್ಯಮಿ ಬೈರೇಗೌಡ, ಸುಭಾಷ್ ಗೌಡ, ಗೋಪಾಲ್ ಸೇರಿದಂತೆ ಹಲವಾರು ಮುಖಂಡರುಗಳು ಇದೇ ಸಂದರ್ಭದಲ್ಲಿ ಹಾಜರಿದ್ದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಶಾಸಕ ಶರತ್ ಬಚ್ಚೇಗೌಡ ಮಾತನಾಡಿ, ಅನೇಕ ಸಂತರು ಸಮಾಜದ ಬದಲಾವಣೆಗೆ ಅನುಸರಿಸಿದ ಭಕ್ತಿ ಮಾರ್ಗದಲ್ಲಿ ಪೈಗಂಬರರು ಸಮಾಜದಲ್ಲಿ ಧರ್ಮ ಜಾಗೃತಿ ಜೊತೆಗೆ ಧರ್ಮ ಸಮಾನತೆಗೆ ಶ್ರಮಿಸಿದ ಅಪರೂಪದ ವ್ಯಕ್ತಿ. ಆದ್ದರಿಂದ ಪ್ರತಿಯೊಬ್ಬರು ಅವರ ಮಾರ್ಗದರ್ಶನದಲ್ಲಿ ನಡೆದು ಅವರ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಪ್ರಮುಖವಾಗಿ ಮಹಮ್ಮದ್ ಪೈಗಂಬರರ ಹುಟ್ಟಿದ ದಿನವನ್ನು ಈದ್ ಮಿಲಾದ್ ಹಬ್ಬವನ್ನಾಗಿ ಆಚರಣೆ ಮಾಡುತ್ತಿದ್ದು, ಅಲ್ಪಸಂಖ್ಯಾತ ಸಮುದಾಯದವರ ಪವಿತ್ರ ಹಬ್ಬಗಳಲ್ಲಿ ಇದು ಕೂಡ ಒಂದಾಗಿದೆ ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು.
ಹಿಂದೆಯಿಂದನೂ ಕೂಡ ನಮ್ಮ ಹೊಸಕೋಟೆ ತಾಲೂಕು ಯಾವ ತರದ ತಾಲೂಕಾಗಿದೆ ಅಂತಂದ್ರೆ, ಕುವೆಂಪು ಅವರು ಅವರ ನಾಡಗೀತೆಯಲ್ಲಿ ಬರೀತಾರೆ, ಕರ್ನಾಟಕ ರಾಜ್ಯ ಎಂತ ರಾಜ್ಯ ಅಂತಂದ್ರೆ ಸರ್ವ ಜನಾಂಗಗಳ ಶಾಂತಿಯ ತೋಟ ಕರ್ನಾಟಕ ರಾಜ್ಯ. ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸಿಕ, ಜೈನ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಅಣ್ಣ ತಮ್ಮಂದ್ರಂಗಿರಂತ ಯಾವ್ದಾದ್ರೂ ರಾಜ್ಯ ಈ ದೇಶದಲ್ಲಿದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯ ಅಂತ ಹೆಮ್ಮೆಯಿಂದ ಹೇಳ್ತೀನಿ. ಅದರಲ್ಲಿ ಕೂಡ ಮಾದರಿಯಾದಂತ ತಾಲೂಕು ಯಾವ್ದಾದ್ರು ಇದ್ರೆ ನಮ್ಮ ಹೊಸಕೋಟೆ ತಾಲೂಕಲ್ಲಿ ನಾವು ಮಾದರಿಯಾಗಿ ಯಾವತ್ತೂ ಕೂಡ ಕೋಮ ಗಲಭೆಗಳಿಗೆ, ಯಾವತ್ತೂ ಕೂಡ ಜಾತೀಯತೆಗೆ ಅವಕಾಶ ಕೊಡದೆ ಅಣ್ಣ ತಮ್ಮಂದ್ರಂಗೆ ಬದುಕೊಂಡು ಬಂದಿರ್ತಕ್ಕಂಥ ಒಂದು ತಾಲೂಕು, ಒಗ್ಗಟ್ಟಿರ್ತಕ್ಕಂಥ ಒಂದು ತಾಲೂಕು ನಮ್ಮ ಹೊಸಕೋಟೆ ತಾಲೂಕು. ಆ ಒಂದು ನಿಟ್ಟಿನಲ್ಲಿ ಇವತ್ತೇನ್ ನಾವು ಈ ಹಬ್ಬನ ಆಚರಣೆ ಮಾಡ್ತಾ ಇದೀವಿ, ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳು ಯಾವಾಗಲೂ ಒಂದು ಹೇಳಿಕೆ ಹೇಳ್ತಾರೆ, ಏನಂತಂದ್ರೆ ಅದು ಜನನ ಅನ್ನಂಥದ್ದು ಯಾರಿಗೂ ಕೂಡ ಗೊತ್ತಿಲ್ಲ, ಖಚಿತ ಮರಣ ಅನ್ನಂಥದ್ದು ಖಚಿತ ಆಗಿರ್ತಕ್ಕಂಥದ್ದು. ಅರ್ಜಿ ಹಾಕೊಂಡು ಯಾರೊಟ್ಟೆಯಲ್ಲಿ ಯಾರು ಹುಟ್ಟಬೇಕು ಅಂತೇಳಿ ಯಾರು ನಾವು ಬರಲ್ಲ. ದೇವರು ಕೊಟ್ಟಂತ ಆಶೀರ್ವಾದ ಯಾರೊಟ್ಟೆಯಲ್ಲಿ ಯಾರಾದ್ರೂ ಹುಟ್ಬೋದು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಹಿಂದೂಗಳಾಗಿರ್ಬೋದು, ಕ್ರೈಸ್ತರಾಗಿರ್ಬೋದು, ಮುಸಲ್ಮಾನರಾಗಿರ್ಬೋದು, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದೇ ತರದಾಗಿ ಜೊತೆಯಲ್ಲಿದ್ಕೊಂಡು ಹೋಗಿ ಸಮಾಜನ ಕಟ್ಕೊಂಡು ಹೋಗಂತ ಕೆಲಸಗಳನ್ನ ನಾವೆಲ್ಲರೂ ಕೂಡ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅಪ್ಪ, ಇದೊಂದು ಈದ್ ಮಿಲಾದ್ ಹಬ್ಬದಲ್ಲಿ ಬಂದು ಇವನು ಸಂಸ್ಕೃತದ ಶ್ಲೋಕ ಹೇಳ್ತಾನಂತಂತಂದ್ರೆ ಒಂದು ಸಣ್ಣದಾಗಿ ಒಂದು ಸಂಸ್ಕೃತ ಶ್ಲೋಕ ಹೇಳ್ತೀನಿ. ಮಹಾಭಾರತದಲ್ಲಿ ಭಗವದ್ಗೀತೆಯಲ್ಲಿರ್ತಕ್ಕಂಥ ಸಂಸ್ಕೃತದ ಶ್ಲೋಕ, ಯದಾ ಯದಾ ಈ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾಮ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತೆ ಧರ್ಮ ಸಂಸ್ಥಾಪನಾಯ ತಾಯ ಸಂಭವಾಮಿ ಯುಗೆ ಯುಗೆ ಅಂತ. ಅಂದ್ರೆ ಯಾವಾಗ ಯಾವಾಗ ಯಾವ್ಯಾವ ಕಾಲಗಳಲ್ಲಿ ವ್ಯವಸ್ಥೆಗಳು ಹಾಳಾಕೊಂಡು ಕೆಟ್ಟಾಗಿ ಬರ್ತದೋ, ದೇವರು ನಾನು ರೂಪ ತಾಳಿ ಜನಕ್ಕೆ ನಾನು ಮತ್ತೊಮ್ಮೆ ಸಂದೇಶ ಕೊಡ್ತೀನಂತ ಏನು ಭಗವದ್ಗೀತೆಯಲ್ಲಾಗಿದೆಯೋ, ಇಸ್ಲಾಂ ಧರ್ಮದಲ್ಲಿ ಕೂಡ ಮಿಡ್ಲ್ ಈಸ್ಟ್ ಅಲ್ಲಿ ವ್ಯವಸ್ಥೆಗಳನ್ನ ಕೆಟ್ಟಂತ ಸಂದರ್ಭದಲ್ಲಿ ಅಲ್ಲ ದಿವ್ಯ ದೂತರಿಂದ ದಿವ್ಯ ದೂತರಿಂದ ಸಂದೇಶನ ಮೊಹಮ್ಮದ್ ಪೈಗಂಬರ್ ಅವ್ರಿಗೆ ಕಳಿಸ್ಕೊಟ್ಟು ಅಲ್ಲಿರ್ತಕ್ಕಂಥ ವ್ಯವಸ್ಥೆನ ಸರಿ ಮಾಡಬೇಕು ಅನ್ನೋಂಥದ್ರಿಂದ ಏನಾಗಿದೆಯೋ ಆ ಸಂದೇಶನ ಇವತ್ತು ನಾವೆಲ್ಲರೂ ಕೂಡ ನೋಡ್ತಾ ಇದೀವಿ.